ಶಾಖಾದ್ರಿಯ ಮೊಮ್ಮಗ ಫಕರುದ್ದೀನ್ ಅನ್ನುವಂಥ ವ್ಯಕ್ತಿ ನನ್ನ ಮೇಲೆ ಆರೋಪವನ್ನು ಮಾಡಿದ್ದಾರೆ. ಅವರು ಕಾನೂನು ಬಾಹಿರ ಮಾತನಾಡ್ತಾ ಇದ್ದಾರೆ. ದತ್ತಾತ್ರೇಯ ಪೀಠದ ಒಳಗಡೆಗೆ ಮುಸ್ಲಿಮರು ಒಳಗಡೆ ಹೋಗಿ ಹೇಗೆ ಪ್ರಾರ್ಥನೆ ಮಾಡ್ತಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದಾರೆ. ಹೌದು, ನಾನು ಈಗಲೂ ಹೇಳ್ತಾ ಇದ್ದೀನಿ, ಇಸ್ಲಾಂನಲ್ಲಿ ಮೂರ್ತಿ ಪೂಜೆ, ಇಸ್ಲಾಂನಲ್ಲಿ ಆರತಿ ಇರಬಹುದು, ಪೂಜೆ ಇರಬಹುದು, ಅಭಿಷೇಕ ಇರಬಹುದು, ಹೂವು ಇರಬಹುದು, ಅದೆಲ್ಲವೂ ಕೂಡ ನಿಷಿದ್ಧ, ಹರಾಮದು. ಸೊ ನೀವು ಒಪ್ಕೊಂಡಿದ್ದೀರ ಅದನ್ನು. ಸೊ ಒಪ್ಪಿಕೊಂಡ ನಂತರವೂ ನೀವು ಅಲ್ಲಿ ಒಳಗಡೆ ಹೇಗೆ ಹೋಗ್ತೀರಿ? ಅಲ್ಲಿ ದತ್ತ ಪಾದುಕೆ ಇದೆ, ಕಮಂಡಲ ಇದೆ, ದೀಪಸ್ತಂಭ ಇದೆ. ಸೊ ಎಲ್ಲವೂ ಇರುವಂಥ ಆ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ಇಸ್ಲಾಂ ನಿಮ್ದೇನು ಕೆಲಸ ಇದೆ ಅಲ್ಲಿ? ನಿಮಗೆ ಹರಾಮ್ ಇದ್ದಿದ್ದು, ನಿಮಗೆ ನಿಷಿದ್ಧ ಇದ್ದಿದ್ದು, ನೀವು ಒಳಗಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಸೊ ಇದು ಒಂದು ಭಾಗ. ಆದರೆ ಇನ್ನೊಂದು ದತ್ತಿ, ಧಾರ್ಮಿಕ ದತ್ತಿ ಇಲಾಖೆ ಅಂತಂದರೆ ಹಿಂದೂಗಳ ಪೀಠ ಅದು, ಹಿಂದೂಗಳ ಇಲಾಖೆ ಅದು. ಮಠ ಮಂದಿರಗಳ ಸಂಬಂಧಪಟ್ಟಂಥ ಇಲಾಖೆಯಲ್ಲಿ ನಿಮ್ದೇನು ಕೆಲಸ ಇಲ್ಲಿ? ವಕ್ಫ್ ಬೋರ್ಡ್ ಇದೆಯಲ್ಲ ನಿಮಗೆ. ಇದು ಎರಡನೇದು. ಇನ್ನು ಮೂರನೇದು, ಅಲ್ಲಿಂದ 14 ಕಿಲೋಮೀಟರ್ ಅಂತರದಲ್ಲಿ ನಾಗೇನಹಳ್ಳಿ ಸರ್ವೆ ನಂಬರ್ 52ರಲ್ಲಿ ಬಾಬಾ ಬುಡನ್ ದರ್ಗಾ ಅನ್ನುವಂಥದ್ದು ದಾಖಲೆ ಇದೆ, ಹೆಸರೇ ಇದೆ, ಗೋರಿಗಳು ಇದಾವಲ್ಲಿ. ಅಲ್ಲಿ ತೋಳೆ. ಅದನ್ನು ಬಿಟ್ಟು ನಮಗೆ ಪ್ರಚೋದನೆ ಮಾಡ್ತಾ ಇದ್ದೀರಿ. ಇಲ್ಲಿ ಒಳಗಡೆ ಹೊಕ್ಕು ಇದನ್ನು ನಮಗೆ ಪ್ರಚೋದನೆ ಮಾಡಿ ಹಿಂದೂಗಳಿಗೆ ಕೆಣಕಿ ಆ ಜಾಗವನ್ನು ಕಬಳಿಸುವಂಥ ಪ್ರಯತ್ನ ಮಾಡ್ತಾ ಇರೋದು ವಿರುದ್ಧ ಹೋರಾಟ ಮಾಡ್ತಾ ಇದೀವಿ ನಾವು. ಪ್ರಚೋದನೆ ಅಲ್ಲ ಇದು. ನಮ್ಮದನ್ನು ಕಬಳಿಸಿದಿರಿ ನೀವು, ನಮ್ಮದನ್ನು ಅತಿಕ್ರಮಣ ಮಾಡಿದ್ದೀರಿ ನೀವು, ಕುರಾನಿನ ವಿರುದ್ಧ ನಡ್ಕೊಳ್ತಾ ಇದ್ದೀರಿ. ಸೊ ಹಾಗಾಗಿ ಅಧಿಕೃತ ಜಾಗದಲ್ಲಿ ಅಲ್ಲಿ ಹೋಗಿ ನೀವು ನಿಮ್ಮ ಪ್ರಾರ್ಥನೆಯನ್ನು, ಇಲ್ಲಿಯ ಗೋರಿಗಳನ್ನು ಸ್ಥಳಾಂತರ ಮಾಡಬೇಕು, ನಾವು ಕೂಡ ಸಂಪೂರ್ಣವಾಗಿ ಸಹಕಾರ ಕೊಡ್ತೀವಿ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.